ಎಲ್ಲರಿಗೂ ನಮಸ್ಕಾರ. ಕಟ್ಕೊಂಡವಳು ಕಡೆ ತನಕ, ಇಟ್ಕೊಂಡವಳು ಇರೋ ತನಕ ಎಂಬ ಈ lavani ಹಾಡನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಸುಖ ಅಂತ ಸುತ್ತಾಡ್ತೀರ, ಬಿಟ್ಟಿ ಆಸೆ ಗುದ್ದಾಡ್ತೀರ. ಸುಖ ಅಂತ ಸುತ್ತಾಡ್ತೀರ, ಬಿಟ್ಟಿ ಆಸೆ ಗುದ್ದಾಡ್ತೀರ. ಬಿಟ್ಟಿ ಮಾತಿಗೆಂದು ನೀವು ಬಿದ್ದೋಗ್ತೀರಾ ಯಪ್ಪ, ಬಿಟ್ಟಿ ಮಾತಿಗೆಂದು ನೀವು ಬಿದ್ದೋಗ್ತೀರಾ. ಸತ್ಯಕ್ಕೆ ಬೆಲೆ ಕೊಡೋದಿಲ್ಲ, ಸುಳ್ಳಿಗೆ ಬೆಲೆ ಕೊಡುತ್ತೀರಾ. ಇರುಳು ಕಂಡ ಬಾವಿಯೊಳಗೆ ಹಗಲೇ ಬಿದ್ದೋಗುತ್ತೀರಾ. ನೆಟ್ಟ ನಿಂತು ಕೇಳ್ರಪ್ಪೋ ಈ ಮಾತ. ಸತ್ಯಕ್ಕೆ ಬೆಲೆ ಕೊಡೋದಿಲ್ಲ, ಸುಳ್ಳಿಗೆ ಬೆಲೆ ಕೊಡುತ್ತೀರಾ. ಇರುಳು ಕಂಡ ಬಾವಿಯೊಳಗೆ ಹಗಲೇ ಬಿದ್ದೋಗುತ್ತೀರಾ. ನೆಟ್ಟು ನಿಂತು ಕೇಳ್ರಪ್ಪೋ ಈ ಮಾತ ಯಪ್ಪ, ನೆಟ್ಟು ನಿಂತು ಕೇಳ್ರಪ್ಪೋ ಈ ಮಾತ ಯಪ್ಪ, ನೆಟ್ಟು ನಿಂತು ಕೇಳ್ರಪ್ಪೋ ಈ ಮಾತ. ಕಟ್ಕೊಂಡು ಹೆಂಡ್ತಿ ಕಡೆ ತನಕ, ಇಟ್ಕೊಂಡವಳು ಹೀರೋ ತನಕ. ಕಟ್ಕೊಂಡು ಹೆಂಡ್ತಿ ಕಡೆ ತನಕ, ಇಟ್ಕೊಂಡವಳು ಹೀರೋ ತನಕ. ಕಟ್ಕೊಂಡು ಹೆಂಡ್ತಿ ಕಷ್ಟಕ್ಕಿರ್ತಾಳೆ, ಇಟ್ಕೊಂಡವಳು ಸಿರಿತಾನ ಇದ್ದಾಗಿರ್ತಾಳೆ. ಕಟ್ಕೊಂಡು ಹೆಂಡ್ತಿ ಕಷ್ಟಕ್ಕಿರ್ತಾಳೆ, ಇಟ್ಕೊಂಡವಳು ಸಿರಿತಾನ ಇದ್ದಾಗಿರ್ತಾಳೆ. ಕಟ್ಕೊಂಡವಳ ಕಡೆ ಗಣಿಸಿ ಇಟ್ಕೊಂಡವಳ ಆಸೆಗೆ ಬಿದ್ದೋದ್ರೆ ಕಷ್ಟ ಎಂದು ನಿಮಗೆ ತಪ್ಪದಿಲ್ರಪ್ಪೋ, ಕಷ್ಟ ಎಂದು ನಿಮ್ಮನ್ನು ಬಿಡೋದಿಲ್ರಪ್ಪೋ. ಕಟ್ಕೊಂಡವಳ ಕಡೆಗಣಿಸಿ ಇಟ್ಕೊಂಡವಳ ಆಸೆಗೆ ಬಿದ್ದೋದ್ರೆ ಕಷ್ಟ ಎಂದು ನಿಮ್ಮನ್ನು ಬಿಡೋದಿಲ್ರಪ್ಪೋ, ಕಷ್ಟ ಎಂದು ನಿಮಗೆ ತಪ್ಪದಿಲ್ರಪ್ಪೋ. ಇಟ್ಕೊಂಡವಳು ಇಕ್ಕಟ್ಟು ಜಾಸ್ತಿಯಾಗಿ ಕಟ್ಕೊಂಡವಳ ಕಾಲಿಡಿಯಕ್ ಬಂದ್ರೆ ಎತ್ತೇದಿ ಗೊದಿತಾಳೆ ಮರಿಬೇಡ್ರಪ್ಪೋ. ಇಟ್ಕೊಂಡವಳ ಕಾಟ ಜಾಸ್ತಿಯಾಗಿ ಕಟ್ಕೊಂಡವಳ ಕಾಲಿಡಿಯಕ್ ಬಂದ್ರೆ ಎತ್ತೇದಿ ಗೊದಿತಾಳೆ ಮರಿಬೇಡ್ರಪ್ಪೋ, ಎತ್ಯಾದಿ ಗೊದಿತಾಳೆ ಮರಿಬೇಡ್ರಪ್ಪೋ. ಇಟ್ಕೊಳಕ್ ಹೋಗೋ ಗಂಡಸ್ರೆ ಈ ಎಕ್ಕಟ್ಟ ತಿಳ್ಕೊಂಡು ನೀವು ಬಾಳ್ರಪ್ಪೋ. ಇಟ್ಕೊಳಕ್ ಹೋಗೋ ಗಂಡಸ್ರೆ ಈ ಇಕ್ಕಟ್ಟ ತಿಳ್ಕೊಂಡು ಬಾಳ್ರಪ್ಪೋ, ಬಾಳ್ರಪ್ಪೋ. ಕಟ್ಕೊಂಡ್ ಹೆಂಡ್ತಿ ಕಾಡ ತನಕ, ಇಟ್ಕೊಂಡವಳು ಇರೋ ತನಕ. ಕಟ್ಕೊಂಡ್ ಹೆಂಡ್ತಿ ಕಾಡ ತನಕ, ಇಟ್ಕೊಂಡವಳು ಇರೋ ತನಕ. ಈ ಸತ್ಯ ಎಲ್ಲಾರು ತಿಳ್ಕೊಳ್ರಪ್ಪೋ, ಈ ಸತ್ಯ ಎಲ್ಲಾರು ತಿಳ್ಕೊಳ್ರಪ್ಪೋ. ಈ ಸತ್ಯ ಮರ್ತ ದಿನ ಮಣ್ಣು ಮುಕ್ತೀರಪ್ಪೋ, ಈ ಸತ್ಯ ಮರ್ತ ದಿನ ಮಣ್ಣು ಮುಕ್ತೀರಪ್ಪೋ. ಇಟ್ಕೊಳಕ್ ಹೋಗ ಗಂಡಸ್ರೆ ಈ ಸತ್ಯ ಮರ್ತ ದಿನ ಮಣ್ಣು ಮುಕ್ತೀರಪ್ಪೋ. ಇಟ್ಕೊಳಕ್ ಹೋಗ ಗಂಡಸ್ರೆ ಈ ಸತ್ಯ ಮರ್ತ ದಿನ ಮಣ್ಣು ಮುಕ್ತೀರಪ್ಪೋ. ಸುಖ ಅಂತ ಸುತ್ತಾಡ್ತೀರ, ಬಿಟ್ಟಿ ಆಸೆ ಗುದ್ದಾಡ್ತೀರ. ಸುಖ ಅಂತ ಸುತ್ತಾಡ್ತೀರ, ಬಿಟ್ಟಿ ಆಸೆ ಗುದ್ದಾಡ್ತೀರ. ಬಿಟ್ಟಿ ಮಾತಿಗೆಂದು ನೀವು ಬಿದ್ದೋಗ್ತೀರಾ, ಬಿಟ್ಟಿ ಮಾತಿಗೆಂದು ನೀವು ಬಿದ್ದೋಗ್ತೀರಾ. ಸತ್ಯಕ್ಕೆ ಬೆಲೆ ಕೊಡೋದಿಲ್ಲ, ಸುಳ್ಳಿಗೆ ಬೆಲೆ ಕೊಡುತ್ತೀರಾ. ಇರುಳು ಕಂಡ ಬಾವಿ ಒಳಗೆ ಹಗಲೇ ಬಿದ್ದೋಗ್ತೀರಾ. ನೆಟ್ಟು ನಿಂತು ಕೇಳ್ರಪ್ಪೋ ಈ ಮಾತ ಯಪ್ಪ, ನೆಟ್ಟು ನಿಂತು ಕೇಳ್ರಪ್ಪೋ ಈ ಮಾತ ಯಪ್ಪ, ನೆಟ್ಟು ನಿಂತು ಕೇಳ್ರಪ್ಪೋ ಈ ಮಾತು.